ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ನನ್ನ ಮಾತು ಕೇಳಿಸ್ತಾ ಇದೆಯಾ? ಓ, ನಾ ಮಾತಾಡೋದು ಕೇಳಿಸುತ್ತಾ? ಓಕೆ ಅಪ್ಪಾಜಿ, ಒಂದು ವಚನ ಹೇಳ್ತೀನಿ ಕೇಳ್ರಿ. ಸರ್ವಸಂಗ ಪರಿತ್ಯಾಗಿ ಮಾಡಿದ ಸರ್ವಸಂಗ ಪರಿತ್ಯಾಗಿ ಮಾಡಿದ ಶಿವಶರಣನ ಲೋಕದ ಸಂಸಾರಿಗಳು ಎಂತು ಮೆಚ್ಚುವರಯ್ಯ? ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಹೊನ್ನ ಹೊನ್ನ ಬಿಟ್ಟರೆ ದರಿದ್ರನೆಂಬರು, ಹೆಣ್ಣ ಬಿಟ್ಟರೆ ನಪುಂಸಕನೆಂಬರು, ಮಾತನಾಡಿದರೆ ಮಾತನಾಡಿದರೆ ಜ್ಞಾನಿಗೆ ಕೈಯ ಮಾತೆಂಬರು, ಮಾತನಾಡದಿದ್ದರೆ ಮೂಗನೆಂಬರು. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ, ನಿಮ್ಮ ಶರಣ ಲೋಕದಿಚ್ಛೆಗೆ ನುಡಿಯ ಲೋಕದಿಚ್ಛೆಗೆ ನಡೆಯ. ಈ ಒಂದು ಹಟ್ಟಿ ಗ್ರಾಮದಲ್ಲಿ ಶಿವಶರಣರ ಚಿಂತನೆ ನಡೀತಾ ಇದೆ. ಹಾಗಾಗಿ ಈ ಒಂದು ಚಿಂತನೆಯ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೂ ಹಾಗೂ ಮುಂಭಾಗದಲ್ಲಿರುವಂತಹ ಎಲ್ಲ ಶರಣ ಬಂಧುಗಳಿಗೂ ಮುದ್ದು ಮಕ್ಕಳಿಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ಹಟ್ಟಿಯ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ಎಲ್ಲ ಏನಪ್ಪ ಇವತ್ತು ಕಾರ್ಯಕ್ರಮ ದಿನ ಅಂತ ಎಂಥ ಚಲೋ ನಮ್ಮ ಪಡೆಗೆ ನಾವು ಮನೆಗೆ ಟಿ ವಿ ನೋಡ್ತಿದ್ವಿ, ಓದ್ತಿದ್ವಿ, ಬರಿತಿದ್ವಿ, ಆರಾಮಿದ್ವಿ. ಮತ್ತು ನಾವು ನಾವು ಅಲ್ಲೆಲ್ಲೇ ಕಟ್ಟಿ ಕುತ್ಕೊಂಡು ನೀ ಆರಾಮದೇನೋ ನೀ ಆರಾಮದೇನೋ ಏನೋ ಮಾತಾಡ್ಕೊಂತ ಆರಾಮ್ ಕಾಲ ಕಳೀತಿದ್ವಿ. ಇವತ್ತೇನು ದ್ಯಾಮಮ್ಮನ ತಾಯಿ ಗುಡಿ ಮುಂದ ಚೇರು, ಮೈಕು, ಮುಂದೆ ಪೆಂಡಾಲು, ಜನ, ಹುಡ್ರು ಯಾಕೆ ಅನ್ಸುತ್ತಲ್ಲ? ನಮ್ಮ ಶೋಭಸಾಯಪ್ಪರು ಒಂದು ಮಾತಂದ್ರು, ನಮ್ಮದು ಶ್ರಾವಣ ಮಾಸದ ಕಾರ್ಯಕ್ರಮ, ಪ್ರತಿದಿನ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಒಂದು ತಿಂಗಳ ಪರ್ಯಂತ ನಾವು ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಕೂಡ ನಿಮ್ಮೂರಲ್ಲಿ ಆಧ್ಯಾತ್ಮ ಕಾರ್ಯಕ್ರಮ ನಡೀತಾ ಇದೆ. ಸರಿ, ಇದು ಆಧ್ಯಾತ್ಮ ಕಾರ್ಯಕ್ರಮ ನಮ್ಮ ವತಿಯಿಂದ ಅಂದರೆ ಗುರು ಬಸವಣ್ಣನವರ ಸಂಸ್ಥೆ ವತಿಯಿಂದ ನಡೀತಾ ಇರೋದು ಇದೇ ಮೊದಲ ಅಥವಾ ಈ ಹಿಂದೆ ಆಗಿತ್ತಾ?
ಹೋದ್ಸಲ ಶ್ರಾವಣ ಮಾಸದಲ್ಲೇ ಒಂದು ಕಾರ್ಯಕ್ರಮ ಆಗೈತಿ. ಆಮೇಲೆ ಪರಮ ಪೂಜ್ಯ ಗಂಗಾ ಮಾತಾಜಿಯವರು ಕೂಡ ಇಲ್ಲಿ ವಚನ ಚಿಂತನೆ ಮಾಡೋಗ್ಯಾರ. ಎರಡು ಆಗ್ಯಾವು, ಇದು ಮೂರನೇದ್ದು. ಸರಿ, ಯಾಕೆ ಬೇಕು ಈ ಥರ ಕಾರ್ಯಕ್ರಮ, ಈ ಥರ ಅನುಭವ, ಈ ಥರ ಶಿವಜ್ಞಾನ ಅಂತಂದ್ರೆ, ಈಗಿನ ಟೈಮ್ನಲ್ಲಿ ಯಾರೇ ಇರ್ಬೋದು, ನನ್ನ ವಯಸ್ಸಿನವ್ರು ಇರ್ಬೋದು, ಸಣ್ಣ ವಯಸ್ಸಿನವ್ರು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಆರಾಮೈತಲ್ರಿ ಜೀವನ, ಆಧ್ಯಾತ್ಮಿಕದ ಅವಶ್ಯಕತೆ ಏನೈತಿ? ಮೊದ್ಲಾಗ ಮಂದಿಗೆ ಟಿ ವಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ರೇಡಿಯೋ ಇರಲಿಲ್ಲ, ಒಳ್ಳೆ ಒಳ್ಳೆ ಆಟ ಆಡೋಕೆ ಸಾಮಾನು ಇರಲಿಲ್ಲ. ಅವಾಗ ಮಂದಿ ಗುಡಿಯಾಗ ಕುತ್ಕೊಂಡು ಭಜನೆ ಮಾಡಿದ್ನ, ಏನಾರು ತತ್ವಪದ ಆಡಿದ್ನ, ಟೈಮ್ ಪಾಸ್ ಮಾಡ್ತಿದ್ರು. ಈಗ ನಮಗೆ ಬೇಕಾದಂಗೆ ಐತಿ, ನಮಗದರ ಅವಶ್ಯಕತೆನೇ ಇಲ್ಲ ಅನ್ನುವಂತಹ ಮನಸ್ಥಿತಿಗೆ ನಾವೆಲ್ಲರೂ ಬಂದಿದ್ದೀವಿ. ಈಗ ಮಕ್ಕಳಿಗಂತೂ ವಿಭೂತಿ ಹಚ್ಕೋರಿ, ರುದ್ರಾಕ್ಷಿ ಕಟ್ಕೋರಿ, ದೇವ್ರ ಗುಡಿಗೋರಿ, ದೇವ್ರ ಜಪ ಮಾಡ್ರಿ ಅಂದ್ರೆ ಸಾಧ್ಯನೇ ಇಲ್ಲ ಅಂತ ಪರಿಸ್ಥಿತಿಯನ್ನು ನಾವು ತಂದ್ಕೊಂಡಿದ್ದೀವಿ. ಕಾರಣ, ನಾವು ಆಧ್ಯಾತ್ಮಿಕತೆಯಿಂದ ದೂರ ಹೋಗ್ತಾ ಇದ್ದೀವಿ. ಅದಕ್ಕೇನೆ ಆಧ್ಯಾತ್ಮ ಯಾಕೆ ಬೇಕು ಅಂದರೆ, ಈ ನಮ್ಮ ಶಿವಸಂಗಪ್ಪರು ಒಂದು ವಚನ ಹಾಡು ಹೇಳಿದ್ರು, ಕೇಳಿದ್ರೆ ಯಾರಾದರೂ? ಒಂದು ವಚನ ಹಾಡಿದ್ರು, ಏನು? ಕಡೆಗೀಲಿಲ್ಲದ ಬಂಡಿ ಒಡೆಗೆಡೆಬದೆ ಮಾಣ್ಬುದೆ, ಕಡೆಗೀಲು ಬಂಡಿಗಾಧಾರ, ಕಡುದರ್ಪವೀರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಬಹಳ ಸಿಂಪಲ್ ಈ ವಚನ, ಎಷ್ಟು ಚೆನ್ನಾಗೈತೆ ನೋಡ್ರಿ. ನಮಗೆಲ್ಲರಿಗೂ ಗೊತ್ತಿರೋ ಉದಾಹರಣೆಯನ್ನೇ ಒಂದು ಮಾತನ್ನು ಹೇಳಿ ಶರಣರು ನಮಗ ಮನ ಮುಟ್ಟುವ ಹಾಗೆ ಒಂದು ಮಾತನ್ನ ಹೇಳ್ತಿದ್ದಾರೆ. ಏನಪ್ಪ ಈ ವಚನ? ಕಡೆಗೀಲಿಲ್ಲದ ಬಂಡಿ. ಒಂದು ಬಂಡಿ ಇದೆ, ನಾವೆಲ್ಲ ನೋಡಿದೀವಿ, ನಮ್ಮ ಊರಲ್ಲಿ ಇದ್ದೇ ಇರುತ್ತೆ, ಹೌದಾ? ಬಂಡಿ ಇರುತ್ತೆ, ಅದಕ್ಕೆ ಎರಡು ಗಾಲಿ ಇರ್ತವೆ, ಅದಕ್ಕೆ ಎರಡು ಎತ್ತಿರುತ್ತೆ, ಅದಕ್ಕೆ ಹಗ್ಗ ಇರುತ್ತೆ. ಒಬ್ಬರು ಕುತ್ಕೊಂಡು ಅದು ಓಡಿಸ್ತಾರೆ. ಓಡಿಸ್ತಾರೆ ಇಲ್ಲ? ಏನೋ ತಾನ ಓಡುತ್ತದ, ಓಡಿಸ್ತಾರೆ. ಇದು ಕಡೆಗೀಲಿಲ್ಲ ಒಂದು ಬಂಡಿ ಇದು, ಹೌದಾ? ಬಾರ್ಕೋಲ್ ತೊಗೊಂಡು ಯಾರಿಗೆ ಹೊಡಿತಾರೆ? ಆ ವಾ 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 ವಾ, ಅದು ಒಂದು ನೆನಪೈತೆ ನೋಡಿ. ನೀವು ಸುಮ್ಕೊಳ್ಳ, ನಾನು ಅದ ಮಾಡ್ತೀನಿ. ಈಗ ಎತ್ತಿ ಹೊಡಿತಾರ? ಎದಕ್ಕೆ ಹೊಡಿತಾರ? ಮೆಲ್ಲಕ್ಕೆ ಹೋಗುತ್ತಂತ ಹೊಡಿತಾರ? ಜೋರು ಹೊಡಕ್ಕೆ ಹೊಡಿತಾರ? ಹ್ಞೂ ಸರಿ.
ಈ ಬಂಡಿ ಆ ಗಾಲಿ ಹಾಕಿರ್ತಾರಲ್ಲ, ಅದಕ್ಕ ಒಂದು ಕಡಗೀಲು ಅಂತ ಒಂದು ಹಾಕಿರ್ತಾರೆ. ಎದಕ್ಕೆ ಹಾಕಿರ್ತಾರ ಅದನ್ನ? ಗಾಲಿ ಬಿಚ್ಚಬಾರ್ದು ಅಂತ, ಸರಿನಾ? ಬಂಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಾರ. ಗಾಲಿನೂ ಕೂಡ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿದವು. ಎತ್ತು ಒಳ್ಳೆಯ ಬಲಿಷ್ಠವಾದ ಎತ್ತದವು. ಅದನ್ನು ಓಡ್ಸಕ್ಕೂ ಕೂಡ ಒಳ್ಳೆಯ ಬಲಿಷ್ಠವಾದ ವ್ಯಕ್ತಿ ಕುಂತಾನ, ಒಳ್ಳೆ ಫೈಲ್ವಾನ್ ಇದ್ದಂಗೆ ಅದಾನ. ಆದ್ರ ಆ ಗಾಲಿಗೆ ಕಡಗೀಲು ಹಾಕ್ಲಿಲ್ಲ ಅಂದ್ರ ಕಿಮ್ಮತ್ತಿನ ಬಂಡಿ ಐತಿ ಅಂತಂದು, ಕಿಮ್ಮತ್ತಿನ ಎತ್ತದವಂತಂದು ಓಡ್ಸತ್ ಬಹಳ ಬಲಿಷ್ಠದನಂತ ಗಾಲಿ ಉಚ್ಚಲಾರ ಇರ್ತವೇನೋ? ಉಚ್ಚಲ ಇರ್ತವ? ಉಚ್ಚಲ್ತಾವು. ಯಾಕೆ? ಅದಕ್ಕೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಬೆಲೆ ಬಾಳುವಂತ ಕಡಗೀಲು ಹಾಕ್ಲಿಲ್ಲ ಅಂದ್ರೆ ಗಾಲಿ ಉಸ್ತವ, ಹೌದಾನೆ? ಹಂಗೇನೆ ಮುಂದೆ ಈ ವಚನ ಮುಂದುವರಿತೈತಿ. ಕಡುದರ್ಪವೇರಿದ ಈ ಒಡಲೆಂಬ ಬಂಡಿಗೆ. ಅರ್ಥ ಆಗ್ತಾ ಇದೆಯಾ? ಕಡುದರ್ಪವೇರಿದ ಈ ಒಡಲೆಂಬ ಬಂಡಿ ಅಂದ್ರೆ ದೇಹಾನೂ ಒಂದು ಬಂಡಿ, ಇದಕ್ಕೂ ಎರಡು ಗಾಲಿ ಅದವು, ಕಾಲಂತವು. ಆ ಇದಕ್ಕೂ ಕೂಡ ಒಬ್ಬತ ಮನುಷ್ಯ ಕುತ್ಕೊಂಡಿದ್ದು ಓಡಿಸ್ತಾನ. ಯಾರು ಓಡಿಸ್ತಾರ? ಮನಸ್ಸು ಅನ್ನೋದು ಕುತ್ಕೊಂಡಿದ್ದು ಓಡಿಸ್ತದ. ಅದಕ್ಕೆ ಎರಡ ಎತ್ತು, ಇದಕ್ಕೆ ಐದು ಎತ್ತದವು. ಏನು ಐದು ಎತ್ತು ಎಲ್ಲದೂರು ಕಾಣವಲ್ವಲ್ಲ? ಕಣ್ಣು ಅನ್ನೋದು ಒಂದು ಎತ್ತು, ಕಿವಿ ಅನ್ನೋದು ಒಂದು ಎತ್ತು, ನಾಲ್ಗೆ ಅನ್ನೋದು ಒಂದು ಎತ್ತು, ಆ ಚರ್ಮ ಅನ್ನೋದು ಒಂದು ಎತ್ತು, ಮೂಗು ಅನ್ನೋದು ಒಂದು ಎತ್ತು. ಐದು ಎತ್ತುಗಳನ್ನು ಹೂಡಿ ಈ ಬಂಡಿ ಮನಸ್ಸು ಅನ್ನುವಂಥವ್ನು ಕುತ್ಕೊಂಡು ಇದನ್ನು ಓಡ್ಸಕತ್ತಾನ. ಮನಸ್ಸಿನಾಗ ಹೇಳ್ತಾನ, ಒಂದ್ ಎತ್ತಿಗೆ ಹೇಳ್ತಾನ, ಕಣ್ಣು ಎತ್ತಿಗೆ ಇತ್ತ ನೋಡು ಇತ್ತ ನೋಡು ಅಂತ. ಅವಾಗದು ಆ ಕಡೆ ನೋಡುತ್ತ. ಆಮೇಲೆ ಕಿವಿಗೆ ಹೇಳುತ್ತಾ ಇದನ್ನು ಕೇಳು ಅಂತ ಕೇಳುತ್ತ. ಮೂಗಿಗೆ ವಾಸನೆ ಮಾಡೋದು ಹೇಳುತ್ತ, ನಾಲಿಗೆಗೆ ರುಚಿ ನೋಡೋದು ಹೇಳುತ್ತ, ಚರ್ಮಕ್ಕ ಸ್ಪರ್ಶ ಮಾಡೋದು ಹೇಳುತ್ತ. ಈ ಕಡುದರ್ಪವೇರಿದ ಬಂಡಿಗೆ ಕಡಗೀಲು ಅನ್ನೋದು ಇರಲಿಲ್ಲ ಅಂದ್ರ ಇದು ಕೂಡ ಬೀಳುತ್ತಾ. ನೀವು ಹತ್ತುವರೆ ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ನಮ್ಮೂರಿಗೆ ಬಂದ್ರಿ ಅಂದ್ರ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಘಟ್ಟ ದಂಡೆ ಮೇಲೆ ಕೆಲವೊಂದು ಎತ್ತು ಮಲ್ಕೊಂಡ್ಬಿಟ್ಟಿರ್ತಾವ, ಕೆಲವೊಂದು ಬಂಡಿ ಗಾಳಿ ಉಚ್ಕೊಂಡು.
ಅಲ್ವಾ? ಮತ್ತು ಯಾವ್ಯಾವುದೋ ರೋಗ ರುಜಿನಕ್ಕೊಳಗಾಗಿ ಬಿದ್ದಿರ್ತವು. ಕಾರಣ ಇಷ್ಟೇ, ವ್ಯಕ್ತಿ ಎಷ್ಟೇ ಬಲಿಷ್ಠ ಇದ್ರೂ ಕೂಡ, ಬಂಡಿ ಎಷ್ಟೇ ಬಲಿಷ್ಠ ಇದ್ರೂ ಕೂಡ ಕಡಗಿಲು ಹೇಗೆ ಮುಖ್ಯನೋ, ವ್ಯಕ್ತಿ ಎಷ್ಟೇ ಬಲಿಷ್ಠ ಇದ್ರೂ ಕೂಡ ಅದಕ್ಕೆ ಕಡಿಗಿಲು ಮುಖ್ಯ. ಆ ಕಡಿಗಿಲು ಯಾವುದಪ್ಪ ಅಂದ್ರ ಅದೇ ಆಧ್ಯಾತ್ಮ. ಆಧ್ಯಾತ್ಮ ಅನ್ನೋದು ನಾವು ಅಳವಡಿಸ್ಕೊಳ್ಳಿಲ್ಲ ಅಂದ್ರ, ಅಧ್ಯಾತ್ಮ ಅನ್ನೋದು ನಮ್ಮಲ್ಲಿ ಪ್ರವೇಶ ಆಗಲಿಲ್ಲ ಅಂದ್ರ, ನಾವು ಹೇಗೆ ಬಂಡಿ ಬೀಳುತ್ತೋ ಹಾಗೆ ಎಲ್ಲಿ ಬೇಕಲ್ಲಿ ಬೀಳ್ತೀವಿ. ಅದು ದೇಹದಿಂದ ಅಷ್ಟೇ ಬೀಳೋದಲ್ಲ, ಮನಸ್ಸಿನಿಂದ ಬೀಳ್ತೀವಿ, ಭಾವನೆಗಳಿಂದ ಬೀಳ್ತೀವಿ, ತನುವಿನ ರೋಗ ರುಜಿನಗಳಿಂದ ಬೀಳ್ತೀವಿ. ಇದನ್ನ ಬೀಳಬಾರ್ದು ಅಂದ್ರ ಅಧ್ಯಾತ್ಮನ ಕಡಿಗೆಲು ವ್ಯಕ್ತಿಗೆ ಹಾಕೋಬೇಕು. ಹಾಕೊಂಡಾಗ ಮಾತ್ರ ಈ ಬಂಡಿ ಚೆನ್ನಾಗಿರುತ್ತೆ ಅಂತ ಶರಣರು ಹೇಳ್ತಾರೆ. ನೋಡಿ, ಈ ಕಡಿಗೀಲು ಅನ್ನುವಂಥ ಅಧ್ಯಾತ್ಮ ಈಗ ನಮಗೆ ಬೇಕು ಬೇಕಾ ಬೇಕು ತಾನೆ, ಅಳವಡಿಸ್ಕೊಳ್ಳೇಬೇಕು. ಅಳವಡಿಸ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ. ಸರಿ, ಓಕೆ. ಅಧ್ಯಾತ್ಮ ಅಂದ್ರೆ ಯಾವಾಗ ಅಳವಡಿಸ್ಕೊಳ್ಬೇಕು? ನೂರ ಎಂಟು ಅದಾವು. ನೀವು ಮೊಬೈಲ್ನಾಗ ಗೂಗಲ್ನಾಗ ಅಧ್ಯಾತ್ಮ ಅಂತ ಹೊಡೀರಿ, ನೂರ ಎಂಟು ಬರ್ತಾವು. ಆ ನೂರ ಎಂಟು ವಿಚಾರಧಾರೆ ಬರ್ತಾವು. ಯಾವಾದನ್ನ ಆಧ್ಯಾತ್ಮವನ್ನು ಅಳವಡಿಸ್ಕೊಳ್ಬೇಕು? ಹಾಗಾದ್ರೆ ಆಧ್ಯಾತ್ಮವನ್ನ ಯಾರು ಹೇಳಿದ್ದು ಅಳವಡಿಸ್ಕೊಳ್ಬೇಕು? ಎರಡನೇ ಪ್ರಶ್ನೆ. ಹಾಗಾದ್ರೆ ಹೇಳಿದವರು ಯಾರು ಇರಬೇಕು ಅಲ್ವಾ? ಇದಕ್ಕೆ ಒಬ್ಬ ಗುರು ಅಂತ ಇರ್ತಾನೆ. ಆಧ್ಯಾತ್ಮ ಬೋಧನೆಗೆ, ಆಧ್ಯಾತ್ಮ ವಿಚಾರಧಾರೆಗೆ ಒಬ್ಬ ಗುರು ಅಂತ ಇರ್ತಾನೆ. ಹಾಗಾದ್ರೆ ಯಾವ ಗುರುವನ್ನ ನಾವು ಆಯ್ಕೆ ಮಾಡ್ಕೋಬೇಕು? ಇದು ನಮ್ಮ ಮುಂದಿರುವಂಥ ಪ್ರಶ್ನೆ. ಯಾಕಂದ್ರೆ ಕಣ್ಣು ಇಲ್ಲದವಂಗೆ ಕಣ್ಣು ಇಲ್ಲದವಂಗೆ ದಾರಿ ತೋರ್ಸವ ಚಲೋ ಇದ್ರೆ ಮಾತ್ರ ಅವನು ಗುರಿ ಮುಟ್ತಾನೆ. ಯಾವುದು? ಅವನು ಹೋಗುವಂಥ ಸ್ಥಳ ಮುಟ್ತಾನೆ. ಆದರೆ ತೋರ್ಸೋ ವ್ಯಕ್ತಿ ತಪ್ಪು ತಪ್ಪು ತೋರಿಸಿದ್ನ ಅಂದ್ರ ಅವನು ತಪ್ಪು ತಪ್ಪು ದಾರಿಗೆ ಹೋಗಿ ತಪ್ಪು ತಪ್ಪು ಸ್ಥಳಕ್ಕೆ ಬೀಳ್ತಾನೆ. ಹಂಗ ಅಧ್ಯಾತ್ಮ ಅಂದ್ರೆ ನಮ್ಗೆ ಏನೂ ಗೊತ್ತಿಲ್ಲ ಅಂದ್ರೆ ಕಣ್ಣಿಲ್ದರ ಗತಿ ಅದೀವಿ ನಾವು. ಆದ್ರೆ ಕರ್ಕೊಂಡು ಹೋಗೋ ಮನುಷ್ಯ ಏನದನಲ್ಲ, ಕರ್ಕೊಂಡು ಹೋಗೋ ಗುರು ಏನದನಲ್ಲ, ಆತ ಬಹಳ ಮುಖ್ಯ. ಆತನನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಯಾಕೆ ಇವತ್ತು ನಮಗೆ ನಮ್ಮ ಮಕ್ಕಳ ನಮ್ಮ ಮಾತು ಕೇಳಲ್ಲ ಅನ್ಸುತ್ತೆ ನಮಗೆ, ಅನ್ಸುತ್ತೋ ಇಲ್ಲ ಒಂದೊಂದು ಸರಿ? ಯಾಕೆ ಅನ್ಸುತ್ತೆ ಹೇಳ್ರಿ? ಶಿವಣ್ಣ ಚರಾರಿ ಅಣ್ಣನವರು ವೇದಿಕೆಗೆ ಬರ್ಬೇಕು ದಯವಿಟ್ಟು.
ಶೇಖಣ್ಣ ಶೇಖಣ್ಣ ಲೇಬಗೇರಿ ಅಣ್ಣವರು ಕೂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾರೆ. ಹನುಮಂತಪ್ಪ ಲೇಬಗೇರಿ ಅಣ್ಣವರು ಕೂಡ ವೇದಿಕೆಗೆ ಬರಬೇಕು. ಬನ್ನಿ, ಇದು ಒಂದು ಶ್ರಾವಣ ಮಾಸದ ಭಕ್ತಿಯ ವೇದಿಕೆ. ಅಣ್ಣ ಬರ್ರಿ, ಇದೊಂದು ಭಕ್ತಿಯ ವೇದಿಕೆ. ಬಾಣ ಇಲ್ಲ ಬರ್ರಿ, ವೇದಿಕೆಗೆ ಬರ್ರಿ. ಅದ ಪವಿತ್ರವಾದಂಥ ಚಿಂತನ ವೇದಿಕೆ. ನಾವೆಲ್ಲಿಗೆ ಬಂದ್ವಿ ಈಗ? ಎಲ್ಲಿಗೆ ಬಂದ್ವಿ ನಾವು? ಆಯ್ ಅಪ್ಪಾಜಿ, ನನ್ ಕೇಳ್ರು, ನೀವೆಲ್ಲಿ ಬಂದಿರೋರು? ಹಟ್ಟಿಗೆ ಬಂದಿರೋ ಅಷ್ಟ. ಗುರುವನ್ನ ಅಂದ್ರೆ ಜೊತೆಗಾರರನ್ನ ಚೆನ್ನಾಗಿ ಆಯ್ಕೆ ಮಾಡ್ಕೋಬೇಕು. ಈಗ ನಮ್ಮ ಹುಡುಗರೆಲ್ಲ ಮನೆ ಮಕ್ಕಳು, ನಮ್ಮ ಮಾತು ಕೇಳಲ್ಲ, ಅಥವಾ ದಾರಿ ತಪ್ಪಿದಾರ, ಅಥವಾ ಏನೋ ದುಶ್ಚಟ ಕಲ್ತಾರ ಅಂದ್ರ ನೀವು ಅರ್ಥ ಮಾಡ್ಕೋಬೇಕು, ಯಾರ್ದೋ ಸವಾಸ ದೋಷ ಐತಿ ಅಂತ. ವ್ಯಕ್ತಿ ಯಾರ ಮಾರ್ಗದರ್ಶನ, ಯಾರ ಸವಾಸ ದೋಷ ಇರ್ತೋ ಅದರಂಗ ಆತ ಬದಲಾಕನ. ಅದಕ್ಕ ಇಂಗ್ಲಿಷ್ನಾಗ ಒಂದು ಮಾತು ಹೇಳ್ತಾರ, ವ್ಯಕ್ತಿ ಹೆಂಗದನ ಅಂತ ನಾ ಹೇಳ್ಬೇಕಂದ್ರ ಆತಗ್ ಗೊತ್ತಿರೋರು ಐದು ಜನ ನನಗೆ ಪರಿಚಯ ಮಾಡಿಸ್ರಿ, ಆ ಐದು ಜನದ ಭೇಟಿಯಾಗಿ ಬಂದ್ರೆ ಸಾಕು, ಈ ವ್ಯಕ್ತಿ ಹೆಂಗದನ ಅಂತ ನಾ ಹೇಳ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಸವಾಸ ದೋಷ, ನಮ್ಮ ಮಾರ್ಗದರ್ಶನ, ನಮ್ಮ ಮಾತು ಹೇಗಿರ್ತಾವೋ ನಮ್ಮ ಬದುಕು ಅದು ಥರ ಆಗತ್ತೆ. ಅದಕ್ಕೆ ಈ ಕಡುದರ್ಪವೇರಿದ ಒಡಲೆಂಬ ಬಂಡಿ ಎಲ್ಲಿ ಕೆಳಗೆ ಬೀಳಬಾರ್ದು ಅಂದ್ರ, ಚೆನ್ನಾಗಿರ್ಬೇಕು ಅಂದ್ರ ಯಾವ ಸಹವಾಸಕ್ಕೊಳಗಾಗಬೇಕು ಅಂದ್ರೆ ಅಧ್ಯಾತ್ಮಕ್ಕೊಳಗಾಗಬೇಕು ಅಂತ ಹೇಳಿದ್ವಿ. ಹಾಗಾದ್ರೆ ಅಧ್ಯಾತ್ಮದ ದಾರಿ ಯಾವ್ದಿರ್ಬೇಕು, ಆ ಗುರು ಯಾರಿರ್ಬೇಕು ಅನ್ನೋದನ್ನ ನಾವು ಚೆನ್ನಾಗಿ ಆಯ್ಕೆ ಮಾಡ್ಕೋಬೇಕು. ಯಾಕಂದ್ರೆ ಹೇಳುವವರು ಚೆನ್ನಾಗಿದ್ದಾಗ ಮಾತ್ರ ನಮ್ಮ ಬದುಕು ಚೆನ್ನಾಗಿರುತ್ತೆ. ಆಗಲೇ ಹೇಳಿದ್ನಲ್ಲ, ಕಣ್ಣು ಇಲ್ದದವ್ಗೆ ಕಣ್ಣಿದ್ದವ ಯಾರು ಚೆನ್ನಾಗಿ ದಾರಿ ತೋರಿಸ್ತಾರೋ ಗುರು, ಅದು ಚೆನ್ನಾಗಿ ಮುಟ್ತಾನೆ ಅಂತ. ಹಾಗಾದ್ರೆ ಗುರುವಿನ ಯಾರು ಆಯ್ಕೆ ಮಾಡ್ಕೋಬೇಕು? ಈಗ ನಾವು ಈಗ ನೀವು ಒಂದು ನಿಮಿಷ, ಈ ಶಬ್ದಗಳು ನನ್ನ ಕಿವಿಗೆ ಜಾಸ್ತಿ ಬೆಳಗುತ್ತೆ, ನಾ ಏನು ಮಾತಾಡಿದ್ದೆ ಅಂತ ನನಗೆ ಗೊತ್ತಾಗಲ್ಲ ಸರ್. ಇರ್ಲಿ ಇರ್ಲಿ ಇರ್ಲಿ, ಅವ್ರು ಅಲ್ಲಿದ್ರನ. ಹ್ಞೂ ಗುರುವಿನ ಆಯ್ಕೆ ಮಾಡ್ಕೊಳ್ಳೋದು ಹೇಳಿದ್ನಲ್ಲ, ನಾವೀಗ ಟನ್ಕನ್ಕಲ್ ಗ್ರಾಮದಿಂದ ಹಟ್ಟಿ ಗ್ರಾಮಕ್ಕೆ ಬಂದೀವಿ ನಾವು ಅಲ್ವಾ? ಬಸವಣ್ಣ ಶಿವಾನುಭವ ಈ ಒಂದು ಕಾರ್ಯಕ್ರಮ ಮೊದಲು ಟಂಕನ್ಕಲ್ ಗ್ರಾಮದಾಗಿತ್ತು. ಅದರ ಸಂಬಂಧಿಕರು ಈ ಹಟ್ಟಿ ಗ್ರಾಮದಾಗ ಅದಾರ ಅನ್ನೋದಕ್ಕೆ ಹಟ್ಟಿ ಗ್ರಾಮದಲ್ಲಿ ಈ ಬಸ್ ಈ ಜ್ಯೋತಿ ಹತ್ತಿದೆ. ಅಲ್ಲಿ ಏನು ನಡೀತೈತಪ್ಪ ಅಂದ್ರೆ ಒಬ್ಬ ಒಳ್ಳೆಯ ಗುರುವಿನ ಆಯ್ಕೆ ಆಗಿದೆ. ಯಾರ ಆ ಗುರು ಅಂದ್ರೆ ವಿಶ್ವಗುರು ಬಸವಣ್ಣನವರು. ವಿಶ್ವಗುರು ಬಸವಣ್ಣನವರ ಆಯ್ಕೆ ಆಗಿದೆ. ಹಾಗಾಗಿ ನಮ್ಮ ಬದುಕು ಆಧ್ಯಾತ್ಮಮಯವಾಗಿದೆ ಇಷ್ಟೇ. ಹಾಗಾದ್ರೆ ಆ ಬಸವಣ್ಣ ಯಾರು? ಎಲ್ಲರಿಗೂ ಗೊತ್ತು. ಬಸವಣ್ಣ ಅಂದ ತಕ್ಷಣ ನಮ್ಮ ಮನೆಯಾಗಿರೋ ಎತ್ತು, ನಾಲ್ಕು ಕಾಲು, ಒಂದು ಬಾಲ, ಎರಡು ಕೊಂಬು, ಇದನ್ನೇ ಸಾ ನೂರಾರು ವರ್ಷ ನಾವು ಅನ್ಕೊಂಡಿದ್ವಿ. ಅದು ಅದು ಆ ದೃಷ್ಟಿಯಿಂದ ತಪ್ಪಲ್ಲ. ಎತ್ತು ನಮ್ಮ ಬದುಕನ್ನ ಮುನ್ನಡೆಸ್ತಾ ಇದೆ. ಹಾಗಾಗಿ ಅದಕ್ಕೆ ಬಸವಣ್ಣನ ಸ್ಥಾನಮಾನ ಕೊಟ್ಟಿದ್ದೀವಿ. ಎತ್ತಿಗೆ ಬಸವಣ್ಣನ ಸ್ಥಾನಮಾನ ಕೊಟ್ಟಿವಿ. ಯಾಕೆ ಕೊಟ್ಟಿವಿ ಅಂದ್ರೆ ಬಸವಣ್ಣ ಅರ್ಥ ಅದ ನಿಮ್ಗೆ ಹೇಳ್ತೀನಿ. ಯಾರು ಈ ಬಸವಣ್ಣ? ಎಲ್ಲಿದ್ರು ಈ ಬಸವಣ್ಣನವರು? ಯಾಕೆ ಇವ್ರ ಮಾರ್ಗವನ್ನು ನಾವು ಅನುಸರಿಸಬೇಕು? ಯಾಕೆ ಇವರನ್ನ ಗುರುವಾಗಿ ಸ್ವೀಕಾರ ಮಾಡಬೇಕು? ಇದು ನಮ್ಮೊಳಗೆ ಒಂದು ಪ್ರಶ್ನೆ ಆಗಿ ಕಾಡ್ತಾ ಇರುತ್ತೆ. ಇದಕ್ಕೆ ಒಂದು ಮಾತನ್ನ ಷಣ್ಮುಖ ಶಿವೆಗಳು ಒಂದು ವಚನದ ಮುಖಾಂತರ ಹೇಳ್ತಾರೆ. ಯಾರು ಈ ಬಸವಣ್ಣ ಹೇಳ್ತಾರೆ ಅವರು. ವಚನ ಬಹಳ ಚೆನ್ನಾಗಿದೆ, ಕೇಳಿ ಹೇಳ್ತೀನಿ. ಇರ್ಲಿಲ್ಲ ಅಪ್ಪಾಜಿ ಅವ್ರು ಬಿಟ್ಬಿಡ್ರಿ. ವಚನ ಹಿಂಗೆ ಪ್ರಾರಂಭ ಆಗುತ್ತೆ. ಮರಕ್ಕೆ ಒಂದು ವಚನ ಅದು. ಅಂಕುರದೊಳಗೆ ಬೀಜವಿರ್ಪುದು, ಬೀಜದೊಳಗೆ ಅಂಕುರವಿರ್ಪುದು. ಅಂಕುರ ಅಂದ್ರೆ ಕನ್ನಡ ಪದ ಮರ ಅಂತ, ಗಿಡ ಅಂತ. ಅಂಕುರದೊಳಗೆ ಬೀಜವಿರ್ಪುದು, ಬೀಜದೊಳಗೆ ಅಂಕುರವಿರ್ಪುದು. ಗಿಡದೊಳಗೆ ಬೀಜ ಐತಿ, ಬೀಜದೊಳಗ ಗಿಡ ಐತಿ. ಅಂಕುರದೊಳಗೆ ಬೀಜವಿರ್ಪುದು, ಬೀಜದೊಳಗೆ ಅಂಕುರವಿರ್ಪುದು. ಅಂಕುರ ಬೀಜ, ಗಿಡ ಬೀಜ, ಹೆಸರು ಎರಡಾದಡೇನು ಒಳಗಿರುವ ಚೈತನ್ಯ ವಸ್ತು ಒಂದೇ ಅಲ್ಲವೇ? ಈ ಬೀಜ ಹಾಕಿದ್ರ ಆ ಗಿಡ ಆಗತ್ತೆ. ಆ ಗಿಡ ಬಿಟ್ರೆ ಒಳ್ಳೆ ಬೀಜನೇ ಕೊಡುತ್ತೆ ಅಲ್ವಾ? ಬೀಜ ಗಿಡ ಹೆಸರು ಎರಡಾದಡೇನು, ಒಳಗಿರುವ ಸಾರ ಒಂದೇ ಅಲ್ಲವೇ? ಮುಂದಿನ ಮಾತು, ಬಸವಣ್ಣನೇ ಶಿವನು, ಶಿವನೇ ಬಸವಣ್ಣನು. ಶಿವ ಬಸವ ಹೆಸರು ಎರಡಾದಡೇನು, ಒಳಗಿರುವ ಚೈತನ್ಯ ವಸ್ತು ಒಂದೇ ಅಲ್ಲವೇ? ಹಾಗಾಗಿ ನಾನು ಅಖಂಡೇಶ್ವರನೆಂದು ಕರೆದೆ ಅಂತ ಮಾತನ್ನ ಷಣ್ಮುಖ ಶಿವಗಳು ಹೇಳ್ತಾರೆ. ಹೆಂಗ ಬೀಜದೊಳಗ ಮ ಮರ ಇದೆಯೋ, ಮರದಿಂದ ಹೇಗೆ ಬೀಜ ಆಗುತ್ತೋ ಹಾಗೆ ಬಸವಣ್ಣ ಬೇರೆ ಯಾರೂ ಅಲ್ಲ, ಶಿವನೇ ಬಸವಣ್ಣ, ಬಸವಣ್ಣನೇ ಶಿವನು ಅನ್ನುವಂಥ ಮಾತನ್ನ ಹೇಳ್ತಾರೆ. ಅಂದರೆ ನಾವು ಆಯ್ಕೆ ಮಾಡಿಕೊಂಡಂಥ ಗುರು ಬೇರೆ ಯಾರೂ ಅಲ್ಲ, ಅದು ಪರಾತ್ಮರ ಶಿವನ ಸ್ವರೂಪಿ ಅಂತ. ಅದಕ್ಕೆ ಚನ್ನಬಸವಣ್ಣ ಇನ್ನೊಂದು ಮಾತನ್ನು ಹೇಳ್ತಾನೆ, ಹರ ತನ್ನ ರೂಪ ತೋರಬೇಕೆಂದು. ದೇವ್ರ ಅನ್ನೋದ ಅದನ್ನಲ್ಲ, ಎಲ್ಲರೂ ದೇವ್ರು ಇಷ್ಟ ಅಲ್ಲ, ದೇವ್ರ ಪೂಜೆ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ದೇವ್ರ ನೆನೆಸ್ತೀವಿ ಅಲ್ವಾ, ಮಾಡ್ತೀವಿ ನಾವು. ಆದರೆ ಆ ದೇವರು ಕಣ್ಣಿಗೆ ಕಾಣ್ತಾ ಇಲ್ಲ. ಆತ ಯಾವ ಬಣ್ಣದಲ್ಲಿ, ಯಾವ ಆಕಾರದಲ್ಲಿ, ಯಾವ ರೂಪದಲ್ಲಿ, ಏನ್ ಮನುಷ್ಯನ ರೂಪದಾಗದನೋ, ಪ್ರಾಣಿ ರೂಪದಾಗದನೋ, ಆನಿ ರೂಪದಾಗದನೋ, ಒಂಟೆ ರೂಪದಾಗದನೋ, ಸಿಂಹದ ರೂಪದಾಗದನೋ, ಯಾವ ರೂಪದಾಗ ಅದಾನ ಅಂತ ನಮಗ್ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಚನ್ನಬಸವಣ್ಣ ಒಂದು ಮಾತನ್ನ ಹೇಳ್ತಾನೆ, ಹರ ಅಂದ್ರೆ ದೇವರು ತನ್ನ ರೂಪ ತೋರಿಸ್ಬೇಕಂತ ಅನ್ಕೊಂತಾನಂತೆ. ಹರ ತನ್ನ ರೂಪ ತೋರಬೇಕೆಂದು ಗುರುರೂಪವಾಗಿ ಮರ್ತಕ್ಕೆ ಬಂದು ಮನಸ್ಥಳಕ್ಕೆ ಮಂತ್ರವಾದ, ತನುಸ್ಥಳಕ್ಕೆ ಪ್ರಸಾದವಾದ, ಅಂಗೈಯೊಳಗೆ ಲಿಂಗವಾದ, ಭಾವಸ್ಥಳಕ್ಕೆ ಮಂತ್ರವಾದನಯ್ಯ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನು ಅಂತ ಮಾತನ್ನ ಹೇಳ್ತಾರೆ. ಅಂದರೆ ದೇವರು ತನ್ನ ರೂಪವನ್ನು ತೋರಿಸ್ಬೇಕು ಅಂತ ಬಸವಣ್ಣನ ರೂಪದಲ್ಲಿ ಈ ಭೂಮಿಗೆ ಬಂದ ಅಂತ. ಹಾಗಾಗಿ ನಾವು ಆಯ್ಕೆ ಮಾಡುವಂತ ಗುರು ಇದಾನಲ್ಲ, ಅದು ಹರನೇ ತನ್ನ ರೂಪವನ್ನ ತೋರಿಸಿದಂಥ ಮಹಾತ್ಮ ಬಸವಣ್ಣನವರು. ಹಾಗಾಗಿ ಅಂಥ ಗುರು ಬಸವಣ್ಣನವರ ಸಂಘ ಸಂಸ್ಥೆಯನ್ನ ಕಟ್ಟಿಕೊಂಡು ಈ ಕಡುದರ್ಪವೇರಿದ ಒಡಲೆಂಬ ಬಂಡಿ ಎಲ್ಲಿ ಬೇಕಲ್ಲಿ ಬೀಳಬಾರ್ದು ಅಂತ ಅವರು ಹೇಳಿದ ನುಡಿಗಡಣೆಗಳು, ವಚನ ಅನ್ನುವಂಥ ನುಡಿಗಡಣೆಗಳನ್ನ ಆಧ್ಯಾತ್ಮ ಅನ್ನುವಂಥ ಕಾರ್ಯಕ್ರಮ ಮಾಡಿ, ಶಿವಾನುಭವ ಶಿವಜ್ಞಾನ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡಿ ಈ ಒಂದು ಆಧ್ಯಾತ್ಮದ ಚಿಂತನೆಯನ್ನ ನಾವು ಮಾಡ್ತಾ ಇದ್ದೀವಿ.
ಹಾಗಾಗಿ ಹಾಗಾದರೆ ಈ ಗುರು ಏನನ್ನ ಬೋಧಿಸ್ತಾನೆ? ಒಂದೇ ಒಂದು ವಚನ ಹೇಳ್ತೀನಿ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತಿರಿಸು ಕೂಡಲ ಸಂಗಮ ದೇವ. ಇವತ್ತು ನಮ್ಮ ದಾರಿ ಅಂದ ನಮ್ಮ ದಾರಿ ಸರಿಯಾಗಿ ತುಳಿಲಿಲ್ಲ ಅಂದರೆ ನಾವು ದುರಭ್ಯಾಸ ದುರ್ವರ್ತನೆಗೆ ಒಳಗಾಗ್ತೀವಿ ಅಲ್ವಾ? ದಯವಿಟ್ಟು ಶೇಖರಗೌಡ ಅಣ್ಣನವರು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀನಿ. ಶೇಖರಗೌಡ ಪೊಲೀಸ್ ಪಾಟೀಲ್ ಅಣ್ಣನವರು ವೇದಿಕೆಗೆ ಬರಬೇಕು. ಆಯ್ತು, ಮುಗೀತು. ಹಾಗಾಗಿ ಈ ಒಂದು ಶಿವಜ್ಞಾನ ಶಿವಾನುಭವ ನಡಿಬೇಕು ಅಂದರೆ ನಮ್ಮ ಮಕ್ಕಳಲ್ಲಿ ಆಧ್ಯಾತ್ಮ ಜ್ಞಾನ ಸಂಸ್ಕಾರ ಅಳವಡಬೇಕು ಅಂದರೆ ನಾವು ತಿಂಗಳಿಗೆ ಒಂದಾದರೂ, ವಾರಕ್ಕೊಂದಾಗಲಿ ಅಂದರು ತಿಂಗಳಿಗೆ ಒಂದಾದರೂ ಕೂಡ ಶಿವಾನುಭವ ಕಾರ್ಯಕ್ರಮವನ್ನು ಏರ್ಪಾಡ ಮಾಡಬೇಕು. ಅದಕ್ಕೆ ಈಗ ನಾವು ಟನ್ಕನ್ಕಲ್ ಗ್ರಾಮದಲ್ಲಿ ಅಮಾವಾಸ್ಯೆಯಾಗಿ ಮರುದಿವಸ ಪಾಡ್ಯ ದಿವಸ ಶಿವಾನುಭವ ಇರುತ್ತೆ. ಹಾಗಾಗಿ ಅಲ್ಲೆಲ್ಲರತಕ್ಕಂಥ ಎಲ್ಲ ಮಕ್ಕಳು ವಚನಗಳನ್ನು ಓದ್ತಾರೆ, ವಿಭೂತಿ ಧಾರಣೆ ಮಾಡ್ಕೊಂಡಿದ್ದಾರೆ, ರುದ್ರಾಕ್ಷಿ ಧಾರಣೆ ಮಾಡ್ಕೊತಿದ್ದಾರೆ. ಅವ್ವ ಅಪ್ಪ ಅಣ್ಣ ತಮ್ಮ ಅನ್ನುವಂಥ ಅಧ್ಯಾತ್ಮದ ಒಂದು ಸಂಬಂಧವನ್ನು ಬೆಳೆಸ್ಕೊಂಡಿದ್ದಾರೆ. ಹಾಗಾಗಿ ಹಟ್ಟಿ ಗ್ರಾಮನೂ ಕೂಡ ಆ ರೀತಿ ಆಗಬೇಕು. ಶ್ರಾವಣ ಮಾಸದಲ್ಲೇ ಕೂಡ ಆ ಒಂದು ಪರಂಪರೆ ಬೆಳಿಬೇಕು ಅನ್ನುವಂಥ ಆಶಾಭಾವನೆ ಹೊತ್ಕೊಂಡು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ನವ್ರು ನಾವು ಮತ್ತು ಟಂಕನ್ಕಾಲ ಗ್ರಾಮದ ರಾಷ್ಟ್ರೀಯ ಬಸವದವರು ಎಲ್ಲರೂ ಸೇರಿ ಈ ಹಟ್ಟಿ ಗ್ರಾಮಕ್ಕೆ ಬಂದಿದ್ದೇವೆ. ನಾವು ನೀವೆಲ್ಲರೂ ಸೇರಿ ಒಂದು ಒಳ್ಳೆಯ ಊರಲ್ಲಿ ಒಂದು ಅಧ್ಯಾತ್ಮದ ಶಿವಚಿಂತೆ ಶಿವಾನುಭವದ ಒಂದು ವಾತಾವರಣ ನೆಲೆಸಬೇಕು ಅನ್ನೋದೇ ನಮ್ಮ ಆಶಯ. ಹಾಗಾಗಿ ಅಂಥ ಒಂದು ಪವಿತ್ರವಾದ ಕಾರ್ಯಕ್ರಮಕ್ಕೆ ವೇದಿಕೆ ಒದಗಿಸಿಕೊಟ್ಟಂಥ ನಿಮ್ಮೆಲ್ಲರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು.
ಶಿವಚಿಂತೆ ಶಿವಜ್ಞಾನ ಇಲ್ಲದ ಮನುಜರು ಸಗಣಿಗೆ ಸಹಸ್ರ ಊಟದ ದೇವ, ಊರು ಮೃಗ ಒಂದಾಗಿ ಇರದೆ ಹರನೆ, ಕಾಡು ಮೃಗ ಒಂದಾಗಿರದ ದೇವ ಅಂತ ಗುರು ಬಸವಣ್ಣವರ ವಚನದಂತೆ ಇಲ್ಲಿವರೆಗೆ ಬಹಳ ಮಾರ್ಮಿಕವಾಗಿ ಅದ್ಭುತವಾಗಿ ತಮ್ಮ ಅನುಭವದ ನುಡಿಯನ್ನು ನುಡಿದಂಥ ಶರಣರಾದ ರಾಜೇಶ್ ಸಸಿಮಠ ಅವರಿಗೆ ಅನಂತ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.